ಅಬ್ಜೆಕ್ಷನ್ ನಡೆದಿದ್ರೆ ಕೂಡ ಸರ್ಕಾರ ಅವ್ರದ್ದಿದೆ ಅಂತ ಹೇಳಿ ಅದನ್ನ ದುರುಪಯೋಗ ಪಡಿಸ್ಕೊಂಡು ನಮ್ಮ ಮಾಜಿ ಶಾಸಕರಾದಂಥ ಎಂ ನಾರಾಯಣಸ್ವಾಮಣ್ಣವ್ರದ್ದು ವೋಟ್ ಲಿಸ್ಟ್ ಅಲ್ಲಿ ಹೆಸರು ತೆಗೆಯುವಂತ ಕೆಲಸಗಳನ್ನು, ಅದೇ ರೀತಿಯಲ್ಲಿ ಸುಮಾರು ಜನ ಶಂಕರಣ್ಣವ್ರದ್ದು ಹೆಸರುಗಳು, ಅವರು ಪಿ ಎಲ್ ಡಿ ಬ್ಯಾಂಕ್ ಅಲ್ಲಿ ಸುಮಾರು ಸಲ ಅಧ್ಯಕ್ಷರಾಗಿದ್ದಂಥವ್ರು, ಯುನಾನಿಮಸ್ ಯುನಾನಿಮಸ್ ಮೆಂಬರ್ ಆಗ್ತಾ ಇದ್ದಂಥವ್ರು. ಈ ತರ ನೋಡಿದಾಗ ಸುಮಾರು ಜನಗಳದ್ದು ನೂರಾರು ಜನಗಳ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆ ಡಿ ಎಸ್ ಸಂಬಂಧಪಟ್ಟಂತೆ ಯಾರ್ಯಾರು ಪಿ ಎಲ್ ಡಿ ಬ್ಯಾಂಕ್ ಅಲ್ಲಿ ಇದ್ರು ಅವ್ರನ್ನೆಲ್ಲ ಇವತ್ತು ವೋಟ್ ಲಿಸ್ಟ್ ಅಲ್ಲಿ ತೆಗ್ಸಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ಈ ಬಂಗಾರಪೇಟೆ ತಾಲೂಕಿನಲ್ಲಿ ಕರ್ನಾಟಕದಲ್ಲಿ ಯಾವ ತರ ತೊಗ್ಲಕ್ ದರ್ಬಾರ್ ನಡೀತಾ ಇತ್ತು, ಅದೇ ರೀತಿಯಲ್ಲಿ ಸರ್ವಾಧಿಕಾರಿ ಧೋರಣೆಯನ್ನ ಇವತ್ತು ಎಸ್ ಎನ್ ನಾರಾಯಣಸ್ವಾಮಿ ಅವರು ಈ ಸ್ಥಳೀಯ ಶಾಸಕರು ಮಾಡ್ತಾ ಇದ್ದಾರೆ. ಇವತ್ತು ಅವ್ರಿಗೆ ವೋಟ್ ಹಾಕಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಮ್ಮಲ್ಲಿ ರೈತರ ಕೆರೆಗಳಿಗೆ ಏನು ಕೆ ಸಿ ಅಲ್ಲಿ ನೀರು ಹೋಗ್ತಾ ಇತ್ತು ಅದನ್ನ ನಿಲ್ಸಿರ್ತಕ್ಕಂಥದ್ದು. ಅವ್ರಿಗೆ ಆ ಊರುಗಳಲ್ಲಿ ವೋಟ್ ಬಂದಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ರಸ್ತೆಗೆ ಏನು ಜಲ್ಲಿ ಹೊಡೆದು ರಸ್ತೆ ಮಾಡಕ್ ಶುರು ಮಾಡಿದ್ರು, ಆ ಜಲ್ಲಿಯನ್ನು ವಾಪಸ್ ತಗೊಂಡೋಗಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ದ್ವೇಷದ ರಾಜಕಾರಣ ಮಾಡ್ತಾ ಇರ್ತಾರೆ. ಗೆಲ್ಲೋವರೆಗೂ ಒಂದು ಪಾರ್ಟಿ ಕ್ಯಾಂಡಿಡೇಟ್ ಅವರು ಗೆದ್ದಿದ್ದಾದ್ಮೇಲೆ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನು ನಮ್ಮ ಕ್ಷೇತ್ರದ ಪ್ರಜೆಗಳನ್ನ ನಿಟ್ಟಿನಲ್ಲಿ ಕೆಲಸ ಮಾಡಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ, ನಾನು ಹಿಂದೆ ಮೂವತ್ತು ಸಾವಿರ ಓಟ್ ಲೀಡಲ್ಲಿ ಗೆದ್ದಿದ್ದೆ, ಈಗ ನಾಲ್ಕೂವರೆ ಸಾವಿರ ಯಾಕೆ ಬಂತು ಅನ್ನೋ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡಿ ಎಲ್ಲರನ್ನು ಒಟ್ಟಿಗೆ ತಗೊಂಡೋಗಂತ ಕೆಲಸಗಳನ್ನ ಮಾಡ್ಬೇಕು ಇವರು. ಅದನ್ನ ಬಿಟ್ಟು ಇವತ್ತು ದ್ವೇಷ ರಾಜಕಾರಣ ಮಾಡಿ ಯಾರು ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕಂಥದ್ದು, ಅಟ್ರಾಸಿಟಿ ಕೇಸ್ ಹಾಕ್ಸಂಥದ್ದು, ಬೆದರ್ಸಂಥದ್ದು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಅದು ಹೋಗ್ಲಿ, ನಾವು ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಯಾವ ರೀತಿ ಅವ್ರಿಗೆ ಅದಕ್ಕೆ ಉತ್ತರ ಕೊಡ್ಬೇಕಂತೇಳಿ ಜನ ತೀರ್ಮಾನ ಮಾಡಿದ್ದಾರೆ, ಅದನ್ನ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ರೆ ಇವತ್ತು ಗಾಲ್ಫ್ ಸಂಬಂಧಪಟ್ಟಂತ ಜಾಗ ಏನಿತ್ತು, ಶಿಡ್ಲಘಟ್ಟ, ಚಿಂತಾಮಣಿ, ಶ್ರೀನಿವಾಸಪುರ, ಮುಳಬಾಗಿಲು, ಬಂಗಾರಪೇಟೆ, ನಮ್ಮ ಕೋಲಾರ, ಮುಳಬಾಗಿಲು ಈ ಭಾಗದಲ್ಲಿರ್ತಕ್ಕಂಥ ಜಾಗಗಳಲ್ಲಿ ರೈತರು ಎಪ್ಪತ್ತೈದು ವರ್ಷ ಎಂಬತ್ತು ವರ್ಷದಿಂದ ಉಳುಮೆ ಮಾಡ್ಕೊಂಡು ಅವ್ರಿಗೆ ಸಾಗುವಳಿ ಪತ್ರ ಕೊಟ್ಟು ಅವ್ರ ತಂದೆ ಅವ್ರ ತಾತ ಖರೀದಿ ಮಾಡಿರ್ತಕ್ಕಂಥ ಜಮೀನುಗಳಿದ್ರೇನು ಅದರಲ್ಲಿ ಎಪ್ಪತ್ತು ಎಪ್ಪತ್ತೈದು ವರ್ಷಗಳಿಂದ ಮಾವಿನ ಗಿಡ ಇನ್ನೊಂದು ಮತ್ತೊಂದು ಹಾಕಿದ್ರೇನು ಅದನ್ನೆಲ್ಲ ಏಕಾಏಕಿ ಹೋಗಿ ತೆರವುಗೊಳಿಸಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಆ ಗಾಲ್ಫಲ್ಲಿ ಇರ್ತಕ್ಕಂಥ ಜಾಗ ಐವತ್ನಾಲ್ಕು ಎಕರೆ ಏನ್ ಜಾಗ ಇದೆ, ಆ ಜಾಗವನ್ನ ಇವರು ಎಲ್ಲ ದಾಖಲಾತಿಗಳನ್ನ ತಿದ್ದಿ ನಮಗ್ ಮಾಡ್ಕೊಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಹೋಗಿ ಅವರು ಸಿದ್ದರಾಮಯ್ಯನವ್ರ ಸರ್ಕಾರದವರು ಇದರಲ್ಲಿ ಪಾಲ್ದಾರರಾಗಿ ಏನೋ ದುಡ್ಡು ಗಿಡ್ಡು ಇಸ್ಕೊಂಡಿದಾರೋ ಏನೋ ಗೊತ್ತಿಲ್ಲ ಸಿದ್ದರಾಮಯ್ಯನವ್ರ ಸರ್ಕಾರ ಈಸ್ಕೊಂಡು ಇವತ್ತು ಸರ್ಕಾರಿ ವಂಗಯ್ಯನ ದಿನ್ನೆ
ಒಗ್ಗಯ್ಯನ ದಿನ್ನೆ.
ವಂಗಯ್ಯನ ದಿನ್ನೆ ಸರ್ವೆ ನಂಬರ್ ಒಂದು, ಸರ್ವೆ ನಂಬರ್ ಎರಡು, ಸರ್ವೆ ನಂಬರ್ ಮೂರು, ಸರ್ವೆ ನಂಬರ್ ನಾಲ್ಕು, ಸರ್ವೆ ನಂಬರ್ ಐದು, ಇದರಲ್ಲಿ ಸುಮಾರು ಐವತ್ನಾಲ್ಕು ಎಕರೆಯನ್ನ ಇವರು ಕಬಳಿಸಿರ್ತಕ್ಕಂಥದ್ದು. ಆ ಕೆರೆಗಳನ್ನ ಇವತ್ತು ನೋಡಿ, ಸರ್ವೆ ನಂಬರು ನಾಲ್ಕರಲ್ಲಿ ಏಳು ಎಕರೆ ಮೂರು ಗುಂಟೆ ಸರ್ಕಾರಿ ಕೆರೆ ಅಂತಿದೆ. ಸರ್ವೆ ನಂಬರ್ ಹನ್ನೆರಡರಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆ ಸರ್ ಕೆರೆ ಅಂಗಳ ಅಂತಿದೆ. ಸರ್ವೆ ನಂಬರ್ ಹದಿನಾರರಲ್ಲಿ ಒಂದು ಎಕರೆ ಇಪ್ಪತ್ತೇಳು ಗುಂಟೆ ಕೆರೆ ಅಂಗಳ ಅಂತಿದೆ. ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಆರು ಎಕರೆ ಇಪ್ಪತ್ತೇಳು ಗುಂಟೆ ಕೆರೆ ಅಂಗಳ ಅಂತಿದೆ. ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ಹದಿನಾರು ಗುಂಟೆ ಹುಲ್ಲು ಬನ್ನಿ ಅಂತಿದೆ. ಸರ್ವೆ ನಂಬರ್ ಇಪ್ಪತ್ತ ಮೂರರಲ್ಲಿ ಒಂದು ಎಕರೆ ಇಪ್ಪತ್ನಾಲ್ಕು ಗುಂಟೆ ಖರಾಬ್ ಗುಟ್ಟೆ ಅಂತಿದೆ. ಸರ್ವೆ ನಂಬರ್ ನಲವತ್ತೆರಡರಲ್ಲಿ ಎರಡು ಎಕರೆ ಮೂವತ್ತೇಳು ಗುಂಟೆ ಸರ್ಕಾರ ಸರ್ಕಾರಿ ಗುಟ್ಟೆ ಅಂತಿದೆ. ನಲವತ್ತೇಳರಲ್ಲಿ ಒಂದು ಎಕರೆ ಸರ್ಕಾರಿ ಖರಾಬ್ ಗುಟ್ಟೆ ಅಂತಿದೆ. ನಲವತ್ನಾಲ್ಕರಲ್ಲಿ ಹದಿನೇಳು ಎಕರೆ ಇಪ್ಪತ್ತು ಗುಂಟೆ ಸರ್ಕಾರಿ ಖರಾಬ್ ಗುಂಟೆ ಅಂತಿದೆ. ಮತ್ತೆ ಒಂಬತ್ತು ಎಕರೆ ಇಪ್ಪತ್ತೊಂದು ಗುಂಟೆ ಸರ್ಕಾರಿ ಸರ್ಕಾರಿ ಖರಾಬ್ ಗುಂಟೆ ಅಂತಿದೆ. ಅದ್ರ ಜೊತೆಯಲ್ಲಿ ಇವತ್ತೇನು ಅವರು ಎಸ್ ಎನ್ ಸಿಟಿಯನ್ನು ಮಾಡಿದ್ದಾರೆ, ಅದಕ್ಕೆ ಎಂಟ್ರೆನ್ಸ್ ಇರ್ತಕ್ಕಂಥ ಏನು ದ್ವಾರ ಬಾಗಿಲಿದೆ, ಆ ದ್ವಾರ ಬಾಗಿಲಲ್ಲಿ ನೀವು ನೋಡಿದಿರಿ, ನಾವು ಹಿಂದೆ ದನ ಕರುಗಳನ್ನ ಕರ್ಕೊಂಡು ಹೋದಾಗ, ಮೇಯ್ಸಕ್ ಹೋದಾಗ ನಾವು ಅವು ಯಾವ್ದಾದ್ರು ಮರದ ನೆರಳಲ್ಲಿ ಇರ್ಲಿ, ಸುಧಾರಿಸ್ಕೊಂಡ್ಲಿ ಅಂತೇಳಿ ಅಲ್ಲಿ ನೀರು ಗೀರು ಕುಡಿಸಿ ಅಲ್ಲಿ ಗುಂಡ್ತೋಪುಗಳಲ್ಲಿ ನಾವು ಅವನ್ನ ಬಿಡ್ತಾ ಇದ್ರಿ. ಆದ್ರೆ ಆ ಗುಂಡ್ತೋಪು ಇರ್ತಕ್ಕಂಥ ಏನು ಜಾಗ ಇದೆ, ಸರ್ವೆ ನಂಬರು ಮೂವತ್ತಾರು ಅನಗಾನಹಳ್ಳಿ ಮೂವತ್ತೈದು ಗುಂಟೆ ಜಾಗ ಏನಿದೆ ಅದರಲ್ಲಿ ಸುಮಾರು ಹದಿನೆಂಟು ಗುಂಟೆ ಜಾಗವನ್ನ ಇವರು ಒತ್ತುವರಿ ಮಾಡ್ಕೊಂಡು ಇವತ್ತು ಅಲ್ಲಿ ಆ ಎಸ್ ಎನ್ ಸಿಟಿಗೆ ಎಂಟ್ರೆನ್ಸ್ ಹೋಗೋದಕ್ಕೆ ಗೇಟನ್ನ ಮತ್ತೆ ಆರ್ಚನ್ನ ಕಟ್ಕೊಂಡಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡ್ತಾ ಇದ್ರೆ ನಾನು ಸ್ಥಳೀಯ ಶಾಸಕರನ್ನ.